ಹಾಯ್ ಹಲೋ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಮಹೀಂದ್ರ ಬೊಲೆರೋ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಪ್ಯಾಸೆಂಜರ್ ವೆಹಿಕಲ್ಲು.
ಹಾಂ, ಹೌದು ಸರ್.
ಏನೈತೆ ರೀ ಮಾಡಲ್ಲ?
ಎರಡು ಸಾವಿರದ ಏಳು ಎಂಡಿಂಗ್ ಐತೆ ರೀ.
ಏಳು ಎಂಟು ಐತ್ರಿ?
ಹಾಂ ರೀ.
ಓಕೆ, ಓನರು?
ಓನರ್ ತೊಗೊಳೋರು ಎರಡನೇ ಓನರ್ ರೀ, ತೊಗೋರು ಮೂರನೇ ಓನರ್ ರೀ.
ನೀವು ಸೆಕೆಂಡ್ ಓನರ್ ಏನು ರೀ?
ಹಾಂ ರೀ.
ಓಕೆ, ತೊಗೊಳ್ತಾರ ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ಗಾಡಿ?
ರನ್ನಿಂಗ ಒಂದು ಎಪ್ಪತ್ತೇನೋ ಐತೆ ಸರ್.
ಓಕೆ, ಮೀಟ್ರ್ ಚಾಲು ಐತ್ರಿ ಸರ್ ರನ್ನಿಂಗ್ ಮೀಟ್ರ್?
ಹಾಂ, ಚಲೋ sir.
Okay sir, tyre condition ಹೆಂಗೈತೆ ರೀ? ಫ್ರಂಟು ಬ್ಯಾಕ್ ಸೈಡು ಮತ್ತು ಸ್ಟೆಪ್ನಿ ಐದು ಟೈರ್?
ಎಲ್ಲ ಒಂದು ಅರವತ್ತು ಪರ್ಸೆಂಟ್ ಐತೆ ರೀ.
ಓಕೆ, ಮತ್ತು ಗಾಡಿ ಇಂಜನ್ ಕಂಡೀಷನ್, ಬಾಡಿ ಕಂಡೀಷನ್ ಹೆಂಗೈತೆ ರೀ?
ಎಲ್ಲ ಸರಿ ಐತೆ ಸರ್.
ಓಕೆ, ಮಧ್ಯದಲ್ಲಿ ಹೋಗಿ ಸ್ಟಾಪ್ ಆಗೋದು ಈ ಥರ ಏನಿಲ್ಲ ವೆಹಿಕಲ್ಲು?
ಏನಿಲ್ಲ ಸರ್, ಎಲ್ಲ ಈಗ ಕೆಲಸ ಮಾಡಿ ಸರ್.
ಹ್ಞೂ, ಎಲ್ಲ ಕೆಲಸ ಮಾಡಿಸಿರಿ ಇಂಜನ್ದು?
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ ಸರ್, ಎಫ್ ಇನ್ಸೂರೆನ್ಸ್?
ಎಲ್ಲ ಓಕೆ ಸರ್. ಈಗ ಪಾಸಿಂಗ್ ಈಗ ಒಂದು ತಿಂಗ್ಳು ಆತು ರೀ ಪಾಸಿಂಗ್ ಆಗಿ.
ಹ್ಞೂ ಹ್ಞೂ ಓಕೆ, ಇನ್ಸೂರೆನ್ಸ್ ರೀ?
ಇನ್ಸೂರೆನ್ಸು ಈಗ ಒಂದು ತಿಂಗ್ಳು ಆತು ರೀ ಅದು.
ಓಕೆ ಸರ್, ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಮೈಲೇಜ್ ಒಂದು ಹದಿನಾಲ್ಕು ಕೊಡುತ್ತೆ ಸರ್, ಹದಿನಾಲ್ಕು ಹದಿನೈದು ರೀ.
Okay, petrol variant?
Diesel sir.
Diesel ಐತ್ರಿ?
ಹಾಂ sir.
Okay sir, seat cover ಎಲ್ಲ ಕರೆಕ್ಟಾಗಿ ಐತ್ರಿ?
ಎಲ್ಲ ಕುಷನ್ ಹೊಸ ಸರ್ ಈಗ.
ಹ್ಞೂ ಹ್ಞೂ ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಿ ಸರ್ ಗಾಡಿಗೆ?
ಏನು sir?
Music system, sound system ಹಾಕ್ಸಿದ್ದೀರಾ?
Sound system ಇಲ್ಲ ಸರ್, ಸ ಟೇಪ್ ಐತೆ ಸೌಂಡ್.
ಹಾಂ ಹಾಂ ಹಾಂ
ಉಳ್ದೈತಿ ಏನು ಸರ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿರೇನು ಸರ್ ಗಾಡಿಗೆ?
ಏನಿಲ್ಲ ಸರ್.
ಓಕೆ, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ ಏನ್ರ ಐತೇನು ರೀ ಗಾಡಿಗೆ ಮತ್ತೆ?
ಏನಿಲ್ಲ ಸರ್, ಏನಿಲ್ಲ ರೀ.
ಹ್ಞೂ, ಅಗದಿ ಪೂರ್ಲ ಕ್ಲೀನ್ ಐತ್ರಿ ಗಾಡಿ ಮಾತ್ರ?
ಇಲ್ಲ ಸರ್, ಅದೇ ಇದು ಪಾಸಿಂಗ್ ಮಾಡೋದ್ನ್ಯಾಗ ಪೇಂಟ್ ಹೊಡ್ಸೈತೆ ರೀ.
ಹ್ಞೂ, ಪೇಂಟ್ ಮಾಡಿಸಿರಿ ಪೂರ್ತಿ ಗಾಡಿಗೆ ಈಗ?
ಹಾಂ, ಸಣ್ಣ ಪುಟ್ಟ ಕೆಲಸ ಐತೆ ರೀ.
ಹ್ಞೂ ಹ್ಞೂ ಓಕೆ.
ಪೇಂಟ್ ಐತೆ.
ಓಕೆ ಸರ್, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮತ್ತೆ ಏನು ಮಾಡಿಸಿಲ್ಲ, ಬಂಪರ್ ಆಗಿರ್ಬೋದು, ಕ್ಯಾರಿಯರ್ ಆಗಿರ್ಬೋದು ಮ್ಯಾಗೆ?
ಏನಿಲ್ಲ ಸರ್, ಈಗ ಪಾಸಿಂಗ್ ಮಾಡ್ಸಿದ್ರೆ ಮತ್ತೆ ಏನು ಮಾಡಿಸಿಲ್ಲ ರೀ ಅದನ್ನ.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್?
ಮೂರು ಲಕ್ಷ ಆಯ್ತು ಸರ್.
ಓಕೆ, ಮಾಡಲ್ ಏಳು ಮಾಡಲ್ ಎಂಡ್ ಅಂತ ಹೇಳಿದ್ರಿ, ಆಲ್ರೆಡಿ ನೀವು ಸೆಕೆಂಡು ತೊಗೊಳೋರು ತರ್ಡ್, ಓಕೆನಾ?
ಹಾಂ, ಓಕೆ ಸರ್.
ಓಕೆ ಸರ್, ಮೂರು ಲಕ್ಷ ಹೇಳತ್ತೀರಿ?
ಹಾಂ ಸರ್, ಒಂದು ಸ್ವಲ್ಪ ಹೆಚ್ಚು ಬಂದು ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಮೂರು ಎಪ್ಪತ್ತೈದು ಐತೆ, ಇದು ಎರಡು ಎಪ್ಪತ್ತೈದು ಆದ್ರೆ ಬರ್ಕೊಡ್ತೀವಿ ಸರ್.
ಎರಡು ಎಪ್ಪತ್ತೈದಾ?
ಹಾಂ ರೀ.
ಓಕೆ, ಅಂದರೆ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ಹತ್ತಿರ?
ಹಾಂ, ಆಗತ್ತೆ ಸರ್.
ಓಕೆ ಸರ್, ತಮ್ಮ ಲೊಕೇಶನು?
ನಮ್ಮ Belagavi district, Ramdurg taluk, Chunchana sir.
Okay sir, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಓಕೆ ಸರ್, ಅಗದಿ ಗಾಡಿ ಮಾತ್ರ ಇಂಜನ್ ಕಂಡೀಷನ್ ಅಗದಿ ಕರೆಕ್ಟಾಗಿ ಐತಿಲ್ಲ sir?
One number sir, engine condition full.
Okay. Okay sir, ಇವಾಗ ಕಾಂಟ್ಯಾಕ್ಟ್ ನಂಬರ್ ಇದೆ ಅಂದ್ರಲ್ಲ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡ್ಕೊಡಿ.
ಆಯ್ತು ಆಯ್ತು.
Okay sir, thank you.
Okay sir.